Hi friends, welcome to my channel. ನಾನಿವತ್ತು ಹಿರಿಯೂರು ತಾಲೂಕು ಹಿರಿಯೂರು ಕಸಬ ಒಂದು ಗ್ರಾಮದ ಬಳಿ ಇದ್ದೀನಿ. ಅಂದರೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಮೂರು ಎಕರೆ ಮೂವತ್ತು ಗುಂಟೆ ಇರುವಂಥ, ಅಂದರೆ ಮಾರುವಂಥ ಜಮೀನಿದು. ಈ ಜಮೀನಿನ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನೂ ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ಕೆಳಗಿನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಬೆಂಗಳೂರು ಟು ಪುಣೆ ಹೋಗುವಂಥ ಎನ್ ಎಚ್ ಫೋರ್ ರೋಡ್ಗೆ ಇಲ್ಲಿಗೆ ಎಂಟು ಕಿಲೋಮೀಟ್ರ್ ಮಾತ್ರ ಆಗುತ್ತೆ. ಅಂದರೆ ಅದ್ರ ಜೊತೆಗೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಮೂರು ಎಕರೆ ಮೂವತ್ತು ಗುಂಟೆ ಮಾರುವಂಥ ಜಮೀನು. ಇಲ್ಲಿಗೆ ಬೆಂಗಳೂರಿಂದ ಇಲ್ಲಿಗೆ ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಚಿತ್ರದುರ್ಗಕ್ಕೆ ಒಂದು ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಇದು ವಿಲೇಜ್ಗೆ ಒಂದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಇನ್ನು ಬೆಂಗಳೂರು ರೋಡಿಂದ ಅಂದರೆ ಚಳ್ಳಕೆರೆಯಿಂದ ಹಿರಿಯೂರು, ಹಿರಿಯೂರಿಂದ ಬೆಂಗಳೂರಿಗೆ ಹೋಗುವಂಥ ಮಾರ್ಗದಲ್ಲಿ ಬರುವಂಥ ಮೂರು ಎಕರೆ ಮೂವತ್ತು ಗುಂಟೆ ಮಾರುವಂಥ ಜಮೀನು ಇದು. ತಾರ್ ರೋಡ್ ಅಟ್ಯಾಚ್ ಇದೆ. ಜೊತೆಗೆ ಇದರ ಮಣ್ಣಿಗೆ ನಾನು ಬರ್ತೀನಿ. ಮೊದಲು ಬ್ಲಾಕ್ ಸಾಯಿಲ್ ನೀವು ನೋಡಿ ಕಾಣ್ತಾ ಇದೆ, ಇದು ಬ್ಲಾಕ್ ಸಾಯಿಲ್. ಇನ್ನು ಇದು ಕನಿಷ್ಠ ಒಂದು ಐದು ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡಿಲ್ಲ, ಆದ್ದರಿಂದ ಈ ಸ್ಥಿತಿಲಿದೆ ಜಮೀನು. ನೀವು ಅಕ್ಕಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ನೋಡ್ರಿ, ಬ್ಲಾಕ್ ಸಾಯಿಲು ಅಕ್ಕಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ರೆಡಿ ಇದೆ. ಆದರೆ ಈ ಜಮೀನಿನ ಮಾಲೀಕ ಕೆಲವೊಂದು ಕಾರಣಾಂತರಗಳಿಂದ ಈ ಜಮೀನನ್ನು ಉಳುಮೆ ಮಾಡದೆ ಕೈ ಬಿಟ್ಟಿದ್ದಾನೆ. ಜೊತೆಗೆ ಈಗ ಮಾರುವಂಥ ಉದ್ದೇಶವನ್ನು ಹೊಂದಿದ್ದಾನೆ. ಇದು ಜೊತೆಗೆ ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನಿದು, ತಾರ್ ರೋಡ್ ಅಟ್ಯಾಚ್. ಹಿರಿಯೂರಿಗೆ ಇಲ್ಲಿಗೆ ಕೇವಲ ಹದಿಮೂರು ಕಿಲೋಮೀಟರ್ ಆಗುತ್ತೆ. ನಾನು ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ಇನ್ನು ಬ್ಲಾಕ್ ಸಾಯಿಲ್ ಆಯಿತು. ಇದು ಪ್ರಮುಖವಾಗಿ ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತೊಂದರೆ ಇಲ್ಲ, ತಂಟೆ ತಕರಾರು ಯಾವುದೇ ರೀತಿ ಇಲ್ಲ. ನೋಡಿ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ಜನರಲ್ ಪ್ರಾಪರ್ಟಿ ಯಾವುದೇ ರೀತಿ ನಾನು ಬೇರೆ ಪ್ರಾಪರ್ಟೀಸ್ನ ಹಾಕಲ್ಲ. ಜೊತೆಗೆ ನಾನು ಒಂದು ಮಾತಂತ ಹೇಳ್ತೀನಿ, ಜಮೀನನ್ನು ಮಾರುವ ಉದ್ದೇಶ, ಜಮೀನಿನ ಮಾಲೀಕ ಯಾಕೆ ಒಂದು ಮಾರ್ತಾನೆ ಅನ್ನುವಂಥ ಉದ್ದೇಶ ಹೇಳೋದಾದರೆ, ಖಂಡಿತವಾಗ್ಲೂ ಆರ್ಥಿಕ ಪರಿಸ್ಥಿತಿ. ಆರ್ಥಿಕ ಪರಿಸ್ಥಿತಿ ಇಲ್ಲ ಅಂದರೆ ಎಲ್ಲ ನೀರಿನ ಸ್ಥಿತಿ ಎಲ್ಲವೂ ಚೆನ್ನಾಗಿದ್ದು ಯಾಕೆ ಮಾರ್ತಾನೆ? ಇನ್ನು ಈ ಭಾಗದಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ಈ ಹಿಂದೆ ಚಾನಲ್ ನೀರು ಬರ್ತಾ ಇತ್ತು. ಅಂದರೆ ಈಗ ನಿಮಗೆ ವಾಣಿವಿಲಾಸ ಹಿರಿಯೂರು ವಾಣಿವಿಲಾಸ ನೀರಿನ ಫೋರ್ಸು, ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮಗೆ ರೋಡ್ ಪೇಸು ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಅಡಿ ಸಿಗುತ್ತೆ. ನೀವು ಬೈಕಿಂದ ನಿಂತಿದ್ದ ನಿಮಗೆ ಕೊನೆಯಲ್ಲಿ ಕಾಣಿಸ್ತಿದೆ ನೋಡಿರಿ ಆ ಮರ ಗಿಡ, ಅಲ್ಲಿವರೆಗೂ ರೋಡ್ ಪೇಸ್ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ.
ಇನ್ನು ನೀರಿನ ಸ್ಥಿತಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ವಾಟರ್ ಫೋರ್ಸ್ ಇದೆ. ಯಾವುದೇ ರೀತಿ ಈ ಭಾಗದಲ್ಲಿ ನೀರಿನ ಸ್ಥಿತಿ ಕಮ್ಮಿ ಬರಲ್ಲ. ಜೊತೆಗೆ ಅದಕ್ಕೋಸ್ಕರನೇ ಇಲ್ಲೆಲ್ಲ ಸ್ವಲ್ಪ ಜಮೀನುಗಳು ರೇಟ್ ಜಾಸ್ತಿ ಹೇಳ್ತಾರೆ. ಇನ್ನು ನಾನು ಮುಂಚೆಲೇ ಹೇಳಿದ್ದೀನಿ, ಇನ್ನೂರೈವತ್ತು ಅಡಿ ಅಂದಾಜು ರೋಡ್ ಫೇಸ್ ಸಿಗ್ಬೋದು ಮೂರು ಎಕರೆ ಮೂವತ್ತು ಗುಂಟೆಗೆ. ಇನ್ನು ಮಣ್ಣು ಬ್ಲ್ಯಾಕ್ ಸಾಯಿಲು, ಜನರಲ್ ಪ್ರಾಪರ್ಟಿ, ಯ ನೀರಿನ ಫೋರ್ಸ್ ಚೆನ್ನಾಗಿದೆ. ಇನ್ನು ನಮಗೆ ಕೊನೆಯದಾಗಿ ಸಿಗೋದು ಇದರ ಬೆಲೆ, ಜಮೀನಿನ ಬೆಲೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು ಹುಡುಕುವಂಥವ್ರಿಗೆ ಇದು ಸೂಕ್ತ ಅನಿಸುತ್ತೆ. ಇಲ್ಲ ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡ್ಕೊತೀನಿ, ಹಿರಿಯೂರು ನಿಯರ್ ಆಗುತ್ತೆ ಅನ್ನೋಂಥವ್ರು ಈ ಜಮೀನನ್ನು ಟ್ರೈ ಮಾಡ್ಬೋದು. ಯಾವುದೇ ರೀತಿ ಸಮಸ್ಯೆ ಇಲ್ಲ, ಕೋರ್ಟು ಕಚೇರಿ ಅಂತ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಇದರ ಜಮೀನಿನ ಬೆಲೆ ಹೇಳುವುದಕ್ಕಿಂತ ಮುಂಚೆ ಒತ್ತಡದ ಭರದಲ್ಲಿ ಯಾವುದಾದ್ರೂ ವಿಚಾರವನ್ನು ಹೇಳುವಂಥ ವಿಚಾರಗಳನ್ನು ಮರ್ತಿದ್ರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವಿಡಿಯೋಗಳಲ್ಲಿ ಅದನ್ನು ನಾನು ಸರಿ ಮಾಡಿಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಈ ಜಮೀನು ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ. ಓನರ್ ಡೈರೆಕ್ಟ್ ಓನರ್, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೇರವಾಗಿ ಓನರ್ ಹತ್ರ ನೀವು ಕುತ್ಕೊಂಡು ಮಾತಾಡ್ಬೋದು. ಜೊತೆಗೆ ನಿಮಗೇನಾದರೂ ಈ ಜಮೀನು ಇಷ್ಟ ಆದರೆ ಆಸ್ಪಾಸು ಆಗುತ್ತೆ. ಇಪ್ಪತ್ತು ಲಕ್ಷ ಹೇಳ್ತಾರೆ, ತಾರ್ ರೋಡ್ ಅಟ್ಯಾಚ್ ಇರೋದ್ರಿಂದ, ಜೊತೆಗೆ ಈ ಏರಿಯಾದಲ್ಲಿ ನೀರಿನ ಫೋರ್ಸ್ ಚೆನ್ನಾಗಿರೋದ್ರಿಂದ ನೀವು ನೇರವಾಗಿ ಓನರ್ ಹತ್ರ ಕೂತ್ಕೊಂಡು ಮಾತಾಡ್ಬೋದು, ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.